ಜೈ ಶ್ರೀರಾಮ್. ಕಂಪ್ಲೀಟ್ ಆಗಿ ತೋರಿಸ್ತೇನೆ.
ಡಬಲ್ ಕಲರ್ ಇರಲಿ ಅಂತ ಹೇಳಿ.
ಎಲ್ಲ ಸಿಸ್ಟಮ್ಯಾಟಿಕ್ ಶುರು ಆಯ್ತ್ರಿ. ಇನ್ನ ಓಡಾಡತ್ಬಿಟ್ಲಾಲೆ ತನ್ನ ಕೈಲಿ ಹಾಳ್ ಮಾಡಕ್ ಆಗತ್ತಾ?
ಆಲ್ಮೋಸ್ಟ್ ಕಟ್ಟಿ ನೋಡಿ ಸಾವಿ. ಸ್ಟಾರ್ಟ್ ಮಾಡ್ರವ ಇದನ್ನ ಮಾಡಕ.
krishu ಎಲ್ಲಾರ ಕಿನ್ಬಿಟ್ಟು ಹೊಂಟ್ರಿ. ಎಲ್ಲ ವೇಸ್ಟ್ ನೋಡ್ರಿ. ಆಕಾರ ಇಲ್ಲಿ ಬಂದ್ನಲ್ಲಿ ಪ್ಯಾಕಪ್ ಹೇಳ್ತಾ ಇದೀವಿ. ಮಮ್ಮಿ ಸೆಕೆಂಡ್ ರೌಂಡಿಗೆ ರೆಡಿ ನೋಡ್ರಿ ಅವ್ರದ್ದು.
ಇನ್ನು ತೊಂಬ್ರ ಅಲ್ಲಿ ತ.
ಪೋಸ್ ಒಳಗಿರ್ತಾರೆ ಈಗ ನೋಡ್ರಿ. ಇಲ್ಲಿ ಹೆಂಗ್ ಮಾಡಕುಂತಾರ ನೋಡ್ರಿ.
ತಾತ ಅಲ್ಲ, ತಾತ ನಮ್ಮ.
ಸಬ್ಸ್ಕ್ರೈಬ್ ಮಾಡ್ರಿ, ಬಾ.
ನೋವಿಗೆ ಮದ್ದು ನಿನ್ನಯ ಸ್ಪರ್ಶ, ನಿನ್ನ ನೆನಪೆ ನನಗೆ ಹರುಷ.
ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ತೆ. Welcome back to our YouTube channel. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರ, ನಮ್ಮ krishu ರಾಧೆ ಆಗ ಕುಂತಾಳ.
ಪಾ ಅಲ್ಲೋಡು.
ಅದನ್ನ ಈ ವಿಡಿಯೋ ಒಳಗೆ ಕಂಪ್ಲೀಟ್ ಆಗಿ ತೋರಿಸ್ತೇನೆ. ಇದೆಲ್ಲ ಬೊಟ್ಟು ರೀ, ನೆನ್ನೆ ಹಚ್ಚಿಸ್ಕೊಳ್ಳಿಲ್ಲ, ಇವತ್ತು ಮಲಗಿದಾಗ ಎಲ್ಲ ಹಚ್ಚಾಳ ರೇಷ್ಮಾ.
ಹಂಗ ಅಮ್ಮ ಬಡಿಬಾರ್ದು.
ಆದ್ರೆ
ಅಲ್ಲೋಡು, ಈಗ ಅಲ್ಲೋಡು krishu, ಹಾಯ್ ಮಾಡಪ್ಪ ಇದಕ್ಕ.
ಇವಾಗೆಲ್ಲ ಅಳಿಸ್ಕೊಂಡ್ಬಿಟ್ಟಾಳ ನೋಡ್ರಿ. ಮಕ್ಕ ತೊಳಿಯಕ್ಕೂ ಇಲ್ಲ ದಾರಿ,
ಹಾಯ್ ಮಾಡೋದಕ್ಕ ಏನೂ ಇಲ್ಲ ದಾರಿ ಎಲ್ಲ ಕೋತಿ ಮಂಗೆ ಆಗ್ಯಾಳ್ರಿ.
ಹಂಗ ಮ್ಯಾನೇಜ್ ಮಾಡ್ತೀವ್ರಿ.
ಓನ್ಮ.
ಭಾಳ ಕಷ್ಟ, ನಿಮ್ಗ ಗೊತ್ತಿರತ್ತ ಹುಡ್ರನ್ನ ರೆಡಿ ಮಾಡೋದು. ಅದ್ರೊಳಗೆ ಸಣ್ಣವಿದ್ರೆ ಹೆಂಗಾರ ರೆಡಿ ಮಾಡ್ಬೋದು, ಇಷ್ಟು ದೊಡ್ಡವಾಗಿದ್ ಮಾತ ಕೇಳಂಗಿಲ್ಲ. ಮನಿ ಒಳಗ ಕಾಸ್ಟ್ಯೂಮ್ನ ರೆಡಿ ಮಾಡಕಂತಾಳ ಸಾವು. ಹೆಂಗ್ ಮಾಡ್ತೀವಿ ಈ ವಿಡಿಯೋ ಒಳಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ ನೋಡ್ರಿ. ಮಮ್ಮಿ ಇವಾಗ ರಾಧೆ ಆಗ್ತಾರ್ರಿ.
ಏ ಸುರೇಶಣ್ಣ ನೋಡ್ಬೇಕಂತ. ಕೈ ತೋರ್ಸಮ್ಮ, ಕೈ ತೋರ್ಸು. ವಾ, ಕಾಲು ಕಾಲ್ ಕೃಷಿ.
ವಾವ್
ವಾ, ಸೂಪರ್.
ವಾವ್,
ಅಯ್ಯೇ,
I ಎಷ್ಟು ಖುಷಿಯಾಗ್ಯಾಳ ನೋಡ್ರಿ.
ಕಾಲ್ ಬ್ಯಾನ್ ಆಗಿವಪ್ಪ, ಕೆಲಸ ಮಾಡಿ ಮಾಡಿ ಹುಡುಗಿ.
ಕಾಲ್ ಬ್ಯಾನಾಗ್ಯಾವಂತ ಒತ್ತಣ. ಸುರೇಶ್ ಅಣ್ಣನ್ ಕರಿ, ಒತ್ತ ಮಾಮ ಕರಿ.
ನಿಮ್ಮ ಅಪ್ಪನ ಪಗಾರ ಕೊಡ್ತೀಯ ನನಗ?
ನೋ ನೋ
ಮಾವ.
ನೋಡ್ರಿ, ಇದೇ ಫ್ಲವರ್ಸ್ ತಂದ್ವಿ. ಪ್ರತಿ ಸಲ ರೆಡ್ ಮಾಡ್ತಿದ್ವಲ್ಲ ಸಾವು,
ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತೇಳಿ ಹಿಂಗೆ ಪರ್ಪಲ್ ಮಾಡತ್ತೈತಿ. ಇದು ನೆಕ್ಕಿಗೆ ಹಿಂಗೆ ಸ್ವಲ್ಪ ಡಬಲ್ ಕಲರ್ ಇರಲಿ ಅಂತ ಹೇಳಿ.
ನೆಕ್ಸ್ಟ್ ನನ್ ಮಾಡ್ತೇನೆ ಸರ್.
ನೆಕ್ಸ್ಟ್ ನಿಂದೆ.
ಓ ಆಂಜನೇಯ, ಇದೇನು ಚುಚ್ಚು.
ನಾವು ಇದು ಪರ್ಪಲ್ ಕಲರ್ ಮಾಡ್ಬೇಕು ಜ್ಯೋತಿಗಂತ ಭಾಳ ದಿವಸ ಆಗೈತೆ ಅನ್ಕೊಂಡು, ಆದ್ರೆ ಅವಾಗ
ಪರ್ಪಲ್ ಡ್ರೆಸ್ ನಂದೇ krishu ಹಾಕೊಳಕತ್ತಾಳ. ನೋಡೋಣ ಗೈಸ್. ನಿನ್ನೆ ರೆಡಿ ಮಾಡಿಸ್ಕೊಳ್ಳಿಲ್ಲ krishu, ಇವಾಗಲೇ ಸ್ವಲ್ಪ
ನೋಡೋಣ. ನೋಡ್ರಿ, ನಿನ್ನೆ ಕಟ್ಟಿಟ್ಟಿದ್ವಿ ಅವು ಇದೆಲ್ಲ ಬಾರೆ ಹಿಂಗೆ.
ಇದು ಇವಾಗ ಫ್ರೆಶ್ ಐತಿ, ವೇಸ್ಟ್ ಆಗೋಯ್ತು.
ಓ
ಕಿಚಿವಿ.
ಇತ್ತು.
ಕಿಚಿ.
ಇನ್ನು ರಾಧೆ ಮಾಡ್ತೀನಿ ಕೃಷ್ಣ ಅತ್ತೆ.
ಹ್ಞೂ,
ರೆಡಿ ನೋಡಿ ನಮ್ಮಪ್ಪ.
ರೆಡಿ ರೆಡಿ.
ಸುಮ್ಮನೆ ಮಮ್ಮಿನ ಮಾಡಿ ನೀನು ಕೃಷ್ಣ ಆಗ್ಬಿಡ.
ಅಯ್ಯಪ್ಪ, ಹಾಗೆ ದೊಡ್ಡ ಅವತಾರ ಕೊಡಾದ್ರ ಸಣ್ಣ ಅವತಾರ ಆಗಿಲ್ಲ. ರಾಧಿ ಮಂದಿ ಕಣ್ಣ ಬಿಡ್ತಾರ ಅವಾಗ, ಕಣ್ಣ ಬಿಡ್ತಾರ ಅವಾಗ ರಾಧಿ ಮಾಡಿದ್ರೆ.
ಆ ನೀನೇ ಕಂದ್ಬಿಡ್ತಿದ್ದಾಗ ಅದೇ ನೋಡ್ರಿ ಯಾವ್ಯಾವ ಆಕಾರ ಮಾಡಕತ್ತಾಳ ಇಲ್ಲೆಲ್ಲ ಊರು.
ಬಾ krishu, ಮನೆಗ್ ಬಾ. ಇಪ್ಪ
ಯವ್ವ ಒಂದ್ ಸಲ ಹಂಗ ಮಕ್ಕಂತಾಳ.
ಥೋ, ಎದ್ದೇಳ್ ಎದ್ದೇಳ್ ಎದ್ದೇಳ್. ನಮಸ್ತೆ ಮಾಡು, ನಮಸ್ತೆ ಮಾಡು ಚಿನ್ನ. ಎದಕ್ ಒಂಥರ ಮಾಡತೈತೆ ಇದು? ನೋಡ್ರಿ, ಎಲ್ಲ ಸಿಸ್ಟಮ್ಯಾಟಿಕ್ ಬ್ಯಾಗಾಗ ತಂದೇವಿ, ಇಲ್ಲೇ ರೆಡಿ ಮಾಡೋಣ ಅಂತ.
ಸ್ಟಾರ್ಟ್ ಮಾಡ್ರಿ.
ಇದೇ ನಮ್ಮ ಸ್ಪಾಟ್.
ಕುಂದ್ರಸದ್ರ ಕುಂದ್ರ ಪಜಾನಿದ್ರ.
ಬ್ಲ್ಯಾಕ್ ಸ್ಕ್ರೀನ್, ಹೂವು ಎಲ್ಲ ಇಲ್ಲೇ ತಗೊಂಡ್ ಬಂದೀವಿ. ಹಾ ಮಮ್ಮಿ, ಕಿ ಫಸ್ಟ್, ನೆಕ್ಸ್ಟ್ ನೀನಾ?
ಒಂದ್ ಛತ್ರಿ ತಗೊಂಬರ್ಬೇಕು.
ಇದೆಲ್ಲ ಹೆಂಗ ಆಗ್ತೈತ್ರಿ?
ಪಟ ಪಟ ಮಾಡ್ರಕಿ ಏನು ಮೆಲ್ಲಕತ್ತ.
ಇದು ನಂದು. ಸ್ಟಾರ್ಟ್, ಲಘು ಮಾಡ್ರಿ.
ತೆಗಿರಿ ಅತ್ತ ಕ್ಯಾಮ್ರಾ.
ಶುರು ಆಯ್ತ್ರಿ. ಇನ್ನ ಓಡಾಡತ್ಬಿಟ್ಲಾಲೆ.
ಆಯ್ತಿನ್ ನಮಗೆ ರನ್ನಿಂಗ್ ರೇಸ್ ಸ್ಟಾರ್ಟ್ ಮಾಡಿಸ್ತಾಳೆ. ಜಲ್ದಿ ಮಕ
ಲೆಹಂಗಾ ಹಾಕದ ಲಘು ಹಾಕ್ತಾವು.
ತಡಿ.
ಮಕ ತಲಿ ಫಸ್ಟ್ ಡ್ರೆಸ್.
ಇಲ್ಲಿ ಇಬ್ರಿಗೆ ಹಾಕ್ತಿ ಏನ್ಲಿ, ಒಬ್ಬಾಕಿಗೆ?
ಕಣ್ಣು ಎಲ್ಲೈತು krishu?
ಜಾನು ತಗಿ ಮಾಮೇಲೆ.
ಜಾನು ಎಲ್ಲದ?
ಇಲ್ಲಿ ಬಾ, ಇಲ್ಲಿ ನೋಡ್ರಿ, ಈಕೆ ಒಬ್ಬಾಕಿ.
ಇಲ್ಲ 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 ಇಲ್ಲ. ವಾ
ಅಲ್ಲೋಡ ರಾಮಣ್ಣ
Wow, good girl.
ಇವ ಕರಿ, ರಾಮಣ್ಣನ್ ಕರೀರಿ.
ಇಲ್ಲಿ ಕಟ್ಟಬೇಕಾ ಸರ್? ರಾಮಣ್ಣ ಕರಿಮ.
ಇಲ್ಲ
ಹೋದಾ?
ಮಮ್ಮಿ ಚೀರ್ಬೇಡ ಸರಿಮ್ಮ.
ಅಲ್ಲದ ನೋಡು, ಅಲ್ಲದ ನೋಡು krishu. ಏ ರಾಮಣ್ಣ ಅಲ್ಲದ ನೋಡಿ, ಇಲ್ಲ ಅಲ್ಲ
ಸ್ವಲ್ಪ ಹಾಕಿದ್ಮೇಲೆ ಮಾಡ್ತೇನ್ರಿ ಕಂಟಿನ್ಯೂ. ನೋಡ್ರಿ ಡ್ರೆಸ್ krish ಬಾರ್ಬಿ
ಕೊಡ ಇದು ಹಿಡ್ಕೊಂಬರ್ರಿ.
ಜಾನ ಕೊಡ ತಂಬಮ್ಮ ವೇಲ್ ಬೇಡ ಕಟ್ಟು ಕೈ.
ಇವಾಗಲೇ. ನೋಡ್ರಿ, ಅಲ್ಲಿ ಭಾಳ ಬಿಸಿಲಿತ್ತು, ಹಂಗಾಗಿ ಇಲ್ಲಿಗೆ ಬಂದ್ವಿ.
ತಾತ ಹೆಂಗಂತಾರ krishu ಅವ್ರು? ಹೆಂಗಂತಾರ ಓ ಅಂತ?
ಏನಂತಾಳೆ?
ಹೆಂಗಂದ್ರಮ್ಮ ಓ ಅಂತ? ಹೆಂಗಂತಾರ krishu ಅವ್ರು? ಓ ಅನ್ನೀನು?
ಇವು ನೀವೇ ಕಟ್ ಮಾಡ್ಕೊಂಬಂದ್ರ ಎರಡು.
ನೀ ಅದಕ್ಕ ಮಾಡಿದ್ದಿಲ್ಲ.
ಎಷ್ಟು ಎಷ್ಟು ತನ್ನ ಕೈಲಿ ಹಾಳು ಮಾಡಕ್ ಆಗತ್ತಾ ಅಷ್ಟು ಹಾಳು ಮಾಡಕ್ ನೋಡತ್ತಾಳ.
ಆಲ್ಮೋಸ್ಟ್ ಕಟ್ಟಿ ನೋಡಿ ಸಾವಿ. ಸರಿ ಕಟ್ಟಿಲ್ಲ ಸಾವ್ ನೀನ್ ನೀಟಾಗಿ ಕಟ್ಲಾ ನಾನು ತಂಬ.
ಬಿಚ್ಚಲ.
ಯಪ್ಪ ಆಂಜನೇಯ, ಎದಕ್ ಹಿಂಗ್ ಮಾಡತ್ತದ ಒಮ್ಮೊಮ್ಮೆ?
ಏ krishu ಅಲ್ಲಡಪ್ಪಾಜಿ ಚಂದಾಗಿ ಅಲ್ಲಡ krishu ತಾತ ಕರಿಮ.
ತಾತ
ಏ ಓ ಅನ್ರಿ.
krishu ಇಲ್ಲಡ,
ಅಲ್ಲಡ
ಸರ ಹಾಕಿದ್ವಿ ಇವಾಗ. ಸುಮ್ಮನೆ ಸಾರಿ ಮಮ್ಮಿ, ಸಾರಿ.
krishu ಇಲ್ಲಡು. ಮಣಿಗ್ ಜಾನ್ ಮಾಡ್ತಾಡ.
ಅಕ್ಕ.
ಇಲ್ಲಿ ಹೆಂಗ ಹಾಕ
ಫಸ್ಟ್ ಜಡೆ ಒಳಗ್ ಸಿಕ್ಸು,
ಜಡಿ ಒಳಗೆ ಹೆಂಗ ಹಾಕಕ್ ಬರ್ತದ್ರ?
ಇದ್ ಹಾಕ್ಬಿಡಮ್ರೆ, ಇದ್ ಹಾಕಕ್.
ಜಸ್ಟ್ ಹಿಂಗ ಏನಕ್ಕ. ಎಷ್ಟು ಕಷ್ಟ ನೋಡ್ರಿ.
ಅನ್ಯ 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 ಹಿರೇಶ ಬಂದನ.
ಯವ್ವ.
ಋಷಾ
ಇದೇನಾಗುತ್ತೋ ಗೊತ್ತಿಲ್ಲ ಗೈಸ್.
ಹೆಂಗಂತಾನ ಕೃಷ್ಣ ಮಾಮ?
ಹೆಂಗಂತನದ? No touching. ಹೆಂಗ ಮಮ್ಮಿ, ಹೆಂಗಂತಾನ? ಈಕಿಗೆ ಎಷ್ಟು ನಗುವುದತ್ತ ಗಿಡ್ಡಿಗೆ. ಡ್ಯಾನ್ಸ್ ಮಾಡು ಮಮ್ಮಿ, ಏಕ್ ನಂಬರ್ ಅದು ಮಾಡು.
ಇದಕ್ಕೆ ಹಿಂಗೆ ಚಂದ ಕಾಣಕತ್ತೈತಿ ಬಿಡು.
ಹಾ
ಏ ವಾವ್, ಮಾಮ ನೋಡಲ್ಲ, ಜಾನು ಹೆಂಗ್ ಮಾಡ್ತಾರ.
ಹಾ ಹಾ. ದಾರಕ.
ಚಂದ ಆತಿದ.
ಅಬ್ಬಾ ಅಬ್ಬಾ ಅಬ್ಬಾ,
ಕೋಡಿ.
ಕೋಡಿ ಅಂತ. ಏನ್ ಮಮ್ಮಿ?
ಆಯ್ತಾ ಅಪ್ಪಿ? ಅಕ್ಕ
ಏ krishu, ಮಾಮನ್ ಕರಿಯಮ್ಮ.
ನಿಂದಾಳೆ ಎಲ್ಲ ನೆನಪಿರ್ತಾವ.
ಹೈ ಮಾಮ.
ಹೆಂಗ್ ಹಾಕ್ತಿರ್ವಿ ಎಲ್ಲ ಜಲ್ದಿ ಹಾಕಿ. ಐ ಅಲ್ಲೋಡು ಮಾಮ ಸ್ಟಾರ್ಟ್ ಮಾಡ್ರವ ಇದನ್ನ ಮಾಡಕ.
ಈ krishu.
ಐ ಇಲ್ಲ ದೇವ್ರ ಜಾನು krishu ನೋಡಿಲ್ಲ ಹೆಂಗ್ ಮಾಡಕತ್ತ ಜಾನು.
ರಾಧೆ ಗುಂಡ ನೋಡಿ ಬಂಗಾರ ಆಗೈತಿ. ಕೈ ತೆಗಿಸಾವು, ಕೈ ಬಿಡ, ಅಷ್ಟೇ ಬಿಡು ಸಾ. ನಗು krishu, smile. Hi hi.
ಮಾವ, ಏ ಮಾವ ನೋಡ್ರಿ.
ಹೆಂಗಾಗಳ krishu ಕಮೆಂಟ್ ಮಾಡ್ರಿ. ಕೋಲಿಡಿ ಮಮ್ಮಿ, ಹಿಡ್ಕ.
ಇಲ್ಲೇ ವಿಡಿಯೋ ಮಾಡಂಬ್ರಲ್ಲ ಫಸ್ಟ್.
ಹಾ,
ನಾ ಫೋನ್ ಹಚ್ಚತ್ತಂದ.
ಓ ಅಷ್ಟು ಸಿಟ್ಟು ನೋಡಿ,
krishu ಲಿಪ್ಸ್ಟಿಕ್ ಎಲ್ಲ ಐತಪ್ಪದಿ.
ಎಷ್ಟು ಕ್ಯೂಟ್ ಆಗೈತೆ ಬಂಗಾರ. ಅವ್ರು ಬಂದ್ರ ಬರ್ರಿ ಬರ್ರಿ. ಇನ್ನ ಸ್ವಲ್ಪ ಡ್ರೆಸ್ ಫಿಲ್ ಮಾಡ್ಸ.
ತಡಿ ಏ ಅಣ್ಣ ನೋಡ್ ಸುರೇಶ್ ಅಣ್ಣ.
ಎಲ್ಲ ಕಿತ್ತಾಕಿದ್ಲು ನೋಡಿ ಗಾಯ್ಸ್.
ಯಾರು ನಗ್ಬ್ಯಾಡ್ರಿ ಅಕ್ಕಿ ಇದಕ್ಕ.
ಯಾರು ನಗ್ಬಾಡ್ರಿ, ಎಲ್ಲ ಕಷ್ಟಪಟ್ಟು ಮಾಡಿದ
ಎಲ್ಲ ಕಿತ್ತಿತ್ತಿ ಹಾಕೋದು ಬರೀ. ನೀನು ನಡಿ. ಎದಕ್ ಮಮ್ಮ ಇಲ್ಲಿ ಬಾ.
ಎಲ್ಲ ಬಿಚ್ಕೊಂಬಿಟ್ಲಾರಿ. ಅವ್ರ ಮಮ್ಮಿ ಬಂದ್ ಶಾಕ್ ಆತಾಳಿ.
ಒಂದ್ ನಿಮಿಷನ ಇಟ್ಕೊಳವಲ್ಲ ನೋಡಿ, ಎಲ್ಲ ಅಲ್ಲೇಡ್ ಬಿಸ್ತಾಳೆ, ಕಿತ್ತೋಗಿದ್ದಾಳೆ ಎಲ್ಲ.
ಕುಂದ್ರ.
ಏನ್ ತರಕ್ ಬಂದ?
ಹಾ ಯಾರು ಮಮ್ಮ?
ಏನ್ ತರಕ್ ಬೇಡ?
ಅದಕ್ಕೆ ಪಾಪ ಚುಚ್ಚುತ್ತೇನ. ಎಲ್ಲಾರ ಆಕಿನ್ ಬಿಟ್ಟು ಹೊಂಟ್ರಿ.
ಮಮ್ಮಿ ಇಲ್ಲೋಡು ಮಮ್ಮಿ, ಇಲ್ಲಿ krishu.
ಅದು ಇರಿಟೇಟ್ ಆಗೈತೆ, ಕೆಂಪಗಾಗೈತೆ ನೋಡೋದು ಅಲ್ಲಿ.
ಈಗ ಫ್ರೀ ಆತಕಿ. ಹಿಂಗ ಮಾಡಿಬಿಡು, ಡಿಫ್ರೆಂಟ್ ಆಗಿ ಫೋಟೋ.
ಡಿಫ್ರೆಂಟ್ ಆಗಿ ಮಾಡ್ರಿ ಹಿಂಗ.
ಅದ್ ಮಾಡಂದ್ರ ಏನ್ ಮಾಡಿ ನಿಂತೈತ್ ನೋಡ್ರಿ ಹುಡುಗಿ. ಎಲ್ಲ ವೇಸ್ಟ್.
7 ಗಂಟೆಗೆ ಎದ್ದು ಆಕಿ ಹಚ್ಚಿ
7 ಗಂಟೆಯಿಂದ ಟ್ರೈ ಮಾಡಾತೀವಿ.
ಹಿಂಗ್ ಪ್ಯಾಂಪರ್ನ್ಯಾಗ ಓಡಾಡಕ.
ಈ ಚಂದಕ್ಕ ನಾವು 7 ಗಂಟೆಗೆ ಎದ್ದು ಮತ್ತೆ ಬ್ಯಾರೆ ಡ್ರೆಸ್ ರೀ. ಲೇ ಬ್ಲೌಸ್ ಹಾಕ್ಬೇಡ್ಬಿಡ್ರಿ ಸಾಕು. ಅದ್ ನೋಡ್ರಿ ಆಕಾರ ಇಲ್ಲಿ ಬಂದ್ ಬಿದ್ಲು. ನಗು ನಗು ಜಾನು, ಜಾನು ನಗು. ಮನೆ ಸುಮ್ಮನೆ ಇರ್ತಾ ಪಾಪ.
ಅಪ್ಪಾಜಿ ಪಪ್ಪ.
ಮಮ್ಮಿ.
ಎಲ್ಲ ಕೆಡಿಸ್ಕೊಂಡು ನೀರ್ ಹಚ್ಕೋತಾ ಇದ್ದಾಳೆ ಗೈಸ್.
ಫೋಟೋ ತೆಗ್ದೇನ್ ಬಿಡ್ಲೆ.
ನಲ್ಲಿ ಪ್ಯಾಕಪ್ ಹೇಳ್ತಾ ಇದ್ವಿ. ಎಲ್ಲ ಮೂಲ್ ಮೂಲೆಗೆ ಬಿಸಾಕಿ ಹೋಗಿದ್ವಿ. ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೇಕು ಈಗ.
ಹೂವ ಯಾರು ಬಂದ್ರು?
ಅಕ್ಕ ಅವರೆಲ್ಲ ಹಾಳು ಮಾಡಿದ್ರು, ಪರವಾಗಿಲ್ಲ, ಒಂದೆರಡು ಬಂತು ಸಾಕಷ್ಟೇ.
ಬಿಡಲ್ ನಿನ್ನ ಇನ್ನೊಂದ್ಸಲ.
ಇನ್ನೇನ್ ಬಾಯ್ ಹೇಳ್ತೇನ್ರಿ. ಮಮ್ಮಿ ಸೆಕೆಂಡ್ ರೌಂಡಿಗೆ ರೆಡಿ ಆಗ್ತಾವ್ರೆ ಈಗ.
ಇಂತಲ್ಲ ಎದಕ್ಕೆ ಹಿಂಗೈತೈತಿ ಶೋಲ್ಡ್ರ್ ಪಿಟ್ಟಿಂಗ್? ಇನ್ನೊಂದ್ ಚೂರು ಪಿಟ್ಟಿಂಗ್ ಮಾಡ್ಬೇಕಿತ್ತು, ಸ್ವಲ್ಪ ಪಿಟ್ಟಿಂಗ್ ಮಾಡ್ಬೇಕಿತ್ತು.
ಚೂರ್ ಪಿನ್ ಹಾಕ್ಬಿಡಲ್ಲ.
ಬಾಪಜಿ.
ನೋಡೋಣ ಇರ್ರಿ ಹೆಂಗ್ ಕಾಣ್ತಾಳ ಅಂತಂದ. ನೋಡ್ರಿ krishu ಎಷ್ಟ್ ಇದು ಮಾಡಾತಳ. ಇನ್ನ ಇದನ್ನ ಹಾಕ್ಬೇಕ. ಚಂದ ಐತೆ ಇದು ಡ್ರೆಸ್. ಯಾರಿಗಾರ ಬೇಕಿದ್ರ ಲಿಂಕ್ ಅಂತ ಕೇಳ್ರಿ.
ಇದು
ನೆಕ್ಸ್ಟ್ ಈಗ ಬೊಟ್ಟಿಗೆ ರೆಡಿ ಮಾಡಕಂತೇವ್ರಿ. ಈಕಿ ಏನೋ ಪಾರ್ಸಲ್ ಬಂದೈತಿ, ಅದ ಗ್ಯಾಪ್ನ ನೋಡ್ಕೊಳಕತ್ತ.
ನೋಡಿ, ಇದು ಡ್ರೆಸ್, ಇದು ವೇಲ್
ನೋಡೋಣ ಬರ್ರಿ, ಈಗ ಟ್ರೈ ಮಾಡೋಣ. ಬಂದ್ರು ಅಕ್ಕ ಅವರು ಇಲ್ಲಿಗೆ. ನಾವು ಇಲ್ಲಿ ಏನ್ ಹಾಕದಂತ ಯೋಚನೆ ಮಾಡಾತೀವಿ.
ತಗೊಂಡ್ರೆ ಸೀದಾ.
ಇವ್ರು ನೋಡಿದ್ರೆ ಅಟ್ಯಾಕ ಮಾಡಕುಂತಾರ. krishu ಮ್ಯಾಚ್ ಆಗುತ್ತೆ ಇಲ್ಲ ನೋಡೋಣ ಫ್ರೆಂಡ್ಸ್.
ತಗವೆ ಯಾರ್ದ ನಿನ್
ಮಮ್ಮಿ ಮಮ್ಮಿ ದೂರ ಮಮ್ಮಿ, ಪೋಸ್ ಕೊಡು ಮಮ್ಮಿ, ಪೋಸ್ ಪೋಸ್.
ಇರ್ಲ ಅದೇ ಸರ.
ವಾ ಸೂಪರ್ ಕಾಣಿಸತ್ತಾರ ಮಮ್ಮಿ ಅವರು.
ತಲೆ ಬಚ್ಕೊಂತಾರ ಅವ್ರೇ.
ನಮ್ಮ ಫೋಟೋಶೂಟ್ ಸ್ಪಾಟಿಗೆ ಬಂದೀವ್ರಿ. ಇನ್ನೇನು ಫೋಟೋ ಸ್ಟಾರ್ಟ್ ಆಗುತ್ತೆ ಮೇಡಮ್ ಅವ್ರದ್ದು.
ಹಾ ಸರಿ, ಚಂದ.
ಅವ್ರೀಗ ರೆಸ್ಟ್ ಮಾಡಾತ್ರ, ಏನೋ ತಿನ್ನತ್ರ ಮೇಡಮ್ ಅವರು. ಜಡಿ ಕಿತ್ತೊಗಿತಾರ್ರಿ, ಇನ್ನೇನು ಹಾಕ್ಬೇಕು ಇವ್ರಿಗೆ.
ಬಳಿ ಚಂದ ಆಗ್ಯಾವ ನೋಡಕ್ಕೆ ಅಲ್ಲ.
ಮೇಡಮ್ ಅವ್ರು ನೋಡ್ರಿ ಜಡಿ ನೋಡ್ರಿ ಅವ್ರದ್ದು.
ವೇಲ್ ಕುಡಿ ಜೊತೆ ಹಾಕ್ತೀನಿ. ಹಾಪಿ ವೇಲ್ ಕೂಡ ಹಾಕ್ತೀನಿ ಹಿಂದಕ್ಕ ಪಟಕ್ಕಂತ ಒಂದೆರಡು ಫೋಟೋ
ಕೊಡ್ತೀನಿ ಕೊಡ್ತೀನಿ. ಅವ್ವ ಆಂಜನೇಯ ಏನೋ ಬಡಿತ್ ನೋಡಿ ಅದ್ರೊಳಗೆ ಏನ್ರ ಐತೆ.
ಲಿಪ್ಸ್ಟಿಕ್ ಐತೆ ನೋಡಿ, ಲಿಪ್ಸ್ಟಿಕ್ ಅಲ್ಲಿ ಬಿಸಾಕಿದ್ದೀನಿ. ಐತಾರ ಅಲ್ಲಿ ಸೈನಿಕರು ನಿಮ್ಮ ಸೇನೆಗೆ ಅಂತ ಕಪ್ಪ ಕೊಡಬೇಕೆ ಕಪ್ಪ ಅನ್.
ಏ krishu ಮಮ್ಮಿ, ಏ ಡುಮಿ
ಇದಕ್ಕ ತಿನ್ನಂಗಾಗಿತ್ತು ಇದಕ್ಕ.
ಹಸ್ವಾಗೈತ್ರಿ ಪಾಪ ಅದಕ್ಕ.
ಹೌದು.
krishu ಇಲ್ಲಿ ಇಲ್ಲಿ ಗುಂಡು.
ತಗೋ, ನೀನೇ ತೊಂಬಿಡು ಅಲ್ಲಿ ತಗೋ.
ಅಯ್ಯೋ ಅಯ್ಯೋ ಅಯ್ಯೋ
ಕೆಲಸ ಚಾಲೂ ಮಾಡ್ತೀರಾ?
ಶುರು
ಅಲ್ಲೋಡು.
ಹತ್ತಿಡಾತ್ರ ಆಕೆ ಇಡಿಸ್ಕೇನಲ್ಲ ಅನ್ಸುತ್ತೆ ನಂಗೆ ಅನ್ಸುತ್ತೆ.
ಮೀನಾಕ್ಷಿ
ಸ್ವಲ್ಪ ಸ್ಟೋನ್ ಹಚ್ಚಿ ಬಿಡ್ಬೇಕಾಗಿತ್ತು, ನಾವು ಸ್ಟೋನ್ ಅಂತ ತರ್ಬೇಕಾಗಿತ್ತು ರೇಷ್ಮಾ.
ಇತ್ತಮ್ಮ, ಆಯ್ತು. ಹಾಂ ಹಾಂ, ಇರ್ಲ ಅಷ್ಟ. ಹ್ಞೂ
ಇಲ್ಲ ನೋಡ್ರಿ ಆಂಟಿ ಫುಲ್ ಪೋಸ್ ಒಳಗಿರ್ತಾರೆ ಈಗ.
ಬಿಡ್ತಾನೆ. ಹ್ಞೂ
krishu.
ಏ ಮಮ್ಮಿ.
krishu ಅಲ್ಲಡು, krishu ಅಲ್ಲಡು, ಮಾಮ ನೋಡು.
krishu.
ಆಯ್ತ್ರಿ, ಇನ್ನು ಫೋಟೋ ತೆಗಿತೀನಿ ನಾನು, ಮತ್ತೆ ಸಿಗೋಣ.
krishu ಅಲ್ಲಡು. ಈ ಕುಟಿಶು ಮಾಡು, ಡಿಶು ಮಾಡತ್ತ.
ಮೇಡಮ್ ಅವ್ರ ಜಡಿ ಬಿದ್ದೋಯ್ತ್ರಿ. ಇದೆ ಅದೇ ಜಡಿ ಪರ್ಫೆಕ್ಟ್ ಆಗೈತೆ ಅಕ್ಕಿ.
krishu ಅಲ್ಲಡು. ಲಿಪ್ಸ್ಟಿಕ್.
ಮಮ್ಮಿ ನೋಡ್ರಿ ಇಲ್ಲಿ ಹೆಂಗ್ ಮಾಡಕುಂತಾರ ನೋಡ್ರಿ. ನಾವಿಲ್ಲಿ ಕಷ್ಟಪಟ್ಟು ಬಂದ್ರೆ
ಮಕ್ಕ ಬಿಟ್ರಿ, ರೆಸ್ಟ್ ರೆಸ್ಟ್ ತೊಗೊಳಕತ್ತಾರ್ರಿ ಅವ್ರು. ಸ್ವಲ್ಪ ಯುದ್ಧ ಮಾಡಿ ಬಂದಾರ, ರೆಸ್ಟ್ ತೊಗೊಂಡ.
ಆರಾಮ್ ಮಕ್ಕಂಬಿಟ್ಟಾಳ್ರಿ. ಇದ್ ರೋಡು.
ಹೊಲಸೈತ್ ಬಾ ಅಮ್ಮ. ಇದು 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 ಬುಜ್ಜಿ.
ಅಯ್ಯೋ ಜಡಿ ನೋಡಕ್ಕಿದ್ ಬಿದ್ದೋತು.
ಆ ಜಗ್ಗೇಶನ್ ಮನ್ವ ಯಾವ ಪಿಕ್ಚರಪ್ಪ, ರಾಮಕೃಷ್ಣ ಪಿಕ್ಚರ್ನ್ಯಾಗ ಕಿತ್ತು ಒಕ್ಕಾಡ್ತಾಳ ಹಂಗಾತಿದೆ.
ಈಕೆ ಅದ್ರೊಳಗ
ಯವ್ವ ಓದ್ಬೇಕಲ್ಲ.
ಅಳ್ತಿದ್ದಾಳೆ ಗಾಯ್ಸ್. ಪ್ಯಾಕಪ್ ಆಗ್ಬೋದು ಇನ್ನೇನು.
ಬಾ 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 ಬಾ, ಇಲ್ಲಿ ಇತ್ತಮ್ಮ ಪಪ್ಪು ತಗ.
ಹೊಂಟ್ಬಿಟ್ಟಾರ ಇವ್ರು.
ಮಮ್ಮು ಮಮ್ಮು, ಏ ನೋ ನೋ, ಹಿಡ್ಕ ಹಿಡ್ಕ ಜ್ಯೋತಿ ಹಿಡ್ಕ.
ಸ್ಟಾಪ್ ಸ್ಟಾಪ್ ಚುಚ್ಚುತ್ತ ಬಂಗಾರ. ಲಾಸ್ಟ್ ಸ್ಪಾಟ್ ರೀ ಇದು. ಲಾಸ್ಟ್ ಸ್ಪಾಟ್ ಒಳಗೆ ಫೋಟೋ ತೆಗಿಯತ್ತೀವಿ.
ತಾತ ಅಮ್ಮ, ಇದು ಚಾಕು ಹಿಡ್ಕಮ್ಮ, ಹಿಂಗೆ ಕತ್ತಿ ಹಿಡ್ಕ, ಕತ್ತಿ ಹಿಡ್ಕ ಅಮ್ಮ. ಡಿಶು ಮಾಡು.
ಇಲ್ಲೊಂದೆರಡು ಕ್ಲಿಕ್ ಮಾಡಿ ಫೈನಲ್ ರಿಸಲ್ಟ್ ಹಾಕಿರ್ತೀನಿ ನೋಡ್ರಿ.
ಹಾ ಮಾಡ, ನಮಸ್ತೆ ಮಾಡಿಬಿಡು ಎಲ್ರು.
ನೋಡ್ರಿ ವಿಡಿಯೋ ಎಲ್ಲ ಎಂಡ್ ಆಯ್ತು. ಎಷ್ಟು ಮುದ್ದೆ ಕಾಣಕುಂತೈತಿ.
ಸಬ್ಸ್ಕ್ರೈಬ್ ಮಾಡ್ರಿ, ನಮಸ್ತೆ ಮಾಡು.
ಎಲ್ಲರೂ ಇಲ್ಲೇ ದೃಷ್ಟಿ ತೆಗೆದು ಬಿಡ್ರಿ.
ಹಾ, ಎಲ್ಲ ಬಿಚ್ಚಿ ಬಿಡ್ರಿ. ಇದು ಒಂದು ಬಿಚ್ಚಿ.
ಅಕ್ಕ ಅವ್ರ ಕತ್ತಿ ನೋಡ್ರಿ ಇಲ್ಲೇ ಮಿಸ್ ಹಾಕ್ಯಾರ. ಎಷ್ಟು ಕಷ್ಟ ನೋಡ್ರಿ.
ನೋಡ್ರಿ, ಸ್ಕೂಲಿಂದ ಬರುವಾಗ ನಾವೆಲ್ಲ ಹೆಂಗ್ ಸಾಕ್ಸ್ ಎಲ್ಲ ಬಿಚ್ಕೊಂಡು ಹೊಟ್ಟೆ ಬರ್ತೇವೆ, ಹಂಗ ಬರಕತ್ತಲ್ರಿ. ಅಮ್ಮ
ನಿಜ ರೂಪಕ್ಕೆ ಬಂದ್ರು ಇನ್ನೇನು ಮನೆಗೆ ಹೋಗ್ತೀವಿ.
ಮನೆ ಹೋಗ್ತೀವಿ ಬನ್ನಿ. ಏ ಜಾನು ಇಲ್ಲದ.
ಇವರು ಸ್ವಲ್ಪ ಬಂದು ಸಹಕರಿಸಿದ್ರು. ಬನ್ನಿ ಹೋಗೋಣ ಬನ್ನಿ. Thank you ಇಲ್ಲಿವರೆಗೂ ವಿಡಿಯೋ ನೋಡಿದಕ್ಕ.
Janu ಬರ್ರಿ, ಹೋಗಿದ್ದಂಗ.
ಇಲ್ಲಿವರೆಗೂ ವಿಡಿಯೋ ನೋಡಿದಕ್ಕ ಎಲ್ಲರಿಗೂ thanks. ಮತ್ತೆ ವಿಡಿಯೋ
Thanks ಅಂತ ಕ್ಲಾಪ್ಸ್ ಹೊಡಿತಾಳ ಜೊತೆ ಜೊತೆ. ಇಲ್ಲ ನೋಡಿ, ಕ್ಲಾಪ್ಸ್ ಹೊಡಿತಾ ಜಲ್ದಿ ನೋಡಿ. ಕ್ಲಾಪ್ಸ್ ಎಲ್ಲರಿಗೂ, claps claps.
claps clap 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 ಹಾಕ್.
krishu claps ಹೊಡಿ, ಕ್ಲಾಪ್ಸ್. ಹಾ, ಅಲ್ಲೋಡು ತಾತಗ್ ಮಾಡಿ ನಮಸ್ತೆ ಮಾಡು.
Thank you.
ತಾತ ಅಲ್ಲೋಡು, ತಾತ ನಮಸ್ತೆ ಮಾಡಿ, ನಮಸ್ತೆ ನಮಸ್ತೆ ರೀ.
ನಮಸ್ತೆ ಮಾಡು. ನಮಸ್ತೆ.
ಹಾ, ಹಾಯ್ ಡ್ಯಾನ್ಸ್ ಮಾಡು ತಾತಗ. ಡಿಚಿಕ್ ಡಿಚಿಕ್ ಡಿಜೆ ಡಿಜೆ ಡಿಜಿಕ್ ಡಿಜಿಕ್ ಡಿಜೆ ಡಿಜೆ.
ಇಲ್ಲಿವರೆಗೂ ಯಾರ್ಯಾರು ವಿಡಿಯೋ ನೋಡಿದ್ರಿ ತುಂಬ thanks. ಮತ್ತೆ ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.
ನೋವಿಗೆ ಮದ್ದು ನಿನ್ನಯ ಸ್ಪರ್ಶ, ನಿನ್ನ ನೆನಪೆ ನನಗೆ ಹರುಷ.
ಸೋಲುವೆ ನಿನ್ನ.